ದೇಶದೆಲ್ಲೆಡೆ ಇಂದು ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಇಂದು ನಮ್ಮ ದೇಶ ಭಾರತ ದೇಶದ ರಾಷ್ಟ್ರಪತಿಗಳು ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ರಾಷ್ಟ್ರಪತಿಗಳಿಂದು ದೇಶದ ಅರ್ಹ ನಾಗರಿಕರಿಗೆ ಇದೇ ಸಂದರ್ಭದಲ್ಲಿ ಪದ್ಮ ಪ್ರಶಸ್ತಿಗಳನ್ನು ವಿತರಿಸುತ್ತಾರೆ ಮತ್ತು ವೀರ ಸೈನಿಕರಿಗೆ ಪರಮಚಕ್ರ, ಅಶೋಕ ಚಕ್ರ ಮತ್ತು ವೀರ ಚಕ್ರಗಳನ್ನು ನೀಡುವ ಮೂಲಕ ಗೌರವಿಸುವುದರೊಂದಿಗೆ ಈ ಗಣರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಹಾಗೆ ಇಂದು HOSADURGA ತಾಲೂಕಿನಲ್ಲಿಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ತಹಶೀಲ್ದಾರ್ ಹಾಗೂ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಸಮ್ಮುಖದಲ್ಲಿ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆಸಿದ್ದು, ಮೊದಲಿಗೆ ಈ ಕಾರ್ಯಕ್ರಮವನ್ನು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಿಂದ ರಾಷ್ಟ್ರ ನಾಯಕರ ಭಾವಚಿತ್ರದೊಂದಿಗೆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಸಾಗಿತ್ತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪಥಸಂಚಲನವನ್ನ ನಡೆಸುವ ಮೂಲಕ ಗಂಭೀರವಾದ ಹೆಜ್ಜೆಗಳನ್ನ ಹಾಕಿದ್ದಾರೆ.
ನಂತರ ಪಟ್ಟಣದ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಶಾಸಕರಾದ ಗೂಳಿಹಟ್ಟಿ ಡಿ ಶೇಖರ್ ಅವರ ನೇತೃತ್ವದಲ್ಲಿ ಬಾನೆತ್ತರದಲ್ಲಿ ರಾರಾಜಿಸುವ ಕೇಸರಿ, ಬಿಳಿ, ಹಸಿರು ಬಾವುಟದ ಧ್ವಜಾರೋಹಣ ಕಾರ್ಯಕ್ರಮವನ್ನು ತಾಲೂಕಿನ ತಹಶೀಲ್ದಾರಾದ ಮಲ್ಲಿಕ್ ವರ್ಗವು ಪರೇಡ್ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ.
ರಾಷ್ಟ್ರೀಯ ಸಲಾಮಿ ದೇಗ ಸಲಾಮಿ ಆಮ್
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭಾಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳ.
ಬಂದೂಕವನ್ನ ಹೊತ್ತು ಬಹಳ ಶಿಸ್ತಿನಿಂದ ಹೆಜ್ಜೆಯನ್ನ ಹಾಕುತ್ತಾ ಮಹೇಶ್ ಗೌಡ್ರವರ ನೇತೃತ್ವದಲ್ಲಿ ಪೊಲೀಸ್ ತಂಡ ಬಹಳ ಶಿಸ್ತಿನಿಂದ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ. ಅದರ ಹಿಂಬದಿಯಲ್ಲಿ ಧ್ವಜವನ್ನ ಹೊತ್ತು ಬರುವಂತಹ ಮತ್ತೊಂದು ತಂಡ ಸ್ಕೌಟ್ ತಂಡದವರು ಉದ್ದನೆಯ ಸಾಲಿನೊಂದಿಗೆ ತಾಳಕ್ಕೆ ತಕ್ಕ ಹಾಗೆ ಹೆಜ್ಜೆಯನ್ನ ಹಾಕುತ್ತಾ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸುತ್ತಾ ತಂಡ ಮುಂದೆ ಸಾಗ್ತಾ ಇದೆ. ಅದರ ಹಿಂಬದಿಯಲ್ಲಿ ಹಸಿರು ಧ್ವಜವನ್ನು ಹೊತ್ತು ಗಾಂಧಿ ಟೋಪಿಯನ್ನ ಧರಿಸಿ ಸೇವೆಗಾಗಿ ಬಾಳು ಎಂಬ ಸಿದ್ಧಾಂತವನ್ನ ಹೊತ್ತ ನಾಯಕಿಯ ನೇತೃತ್ವದಲ್ಲಿ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸುತ್ತಾ ತಂಡ ಮುಂದೆ ಸಾಗ್ತಾ ಇದೆ. ಅದರ ಹಿಂಬದಿಯಲ್ಲಿ ಹಳದಿ ಧ್ವಜವನ್ನ ಹೊತ್ತು ಬರುವಂತಹ ಮತ್ತೊಂದು ತಂಡ ಕವಿ ರಂಗನಾಥ ಪ್ರೌಢಶಾಲಾ ವಿದ್ಯಾರ್ಥಿ ತಂಡದವರು. ಮತ್ತೊಂದು ತಂಡ ನಿಜಲಿಂಗಪ್ಪ ಇಂಟರ್ನ್ಯಾಷನಲ್ ಹೈಸ್ಕೂಲ್ ತಂಡದವರು.
ಗಣರಾಜ್ಯೋತ್ಸವ ಒಂದು ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿದೆ. ನಮ್ಮ ದೇಶದ ಅನೇಕ ಸ್ವತಂತ್ರ ಹೋರಾಟಗಾರರ ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಮರಳಿ ಪಡೆಯಿತು. ತದನಂತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂದಿತು. ಭಾರತದ ಸಂವಿಧಾನದ ಮೊದಲ ಸಭೆಯು ನವದೆಹಲಿಯ ಯಲ್ಲಿ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಂದು ಈಗಿನ ಸಂಸತ್ ಭವನದ ಕೇಂದ್ರ ಸಭಾಂಗಣದಲ್ಲಿ ಸಭೆ ನಡೆಯಿತು. ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ರಚನೆಗೆ ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೇಳು ದಿನಗಳನ್ನು ತೆಗೆದುಕೊಂಡ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕಾರಗೊಂಡು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂದಿತು. ಭಾರತೀಯ ಒಕ್ಕೂಟದ ಮೊದಲ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಕಾರ್ಯ ಕಾರ್ಯನಿರ್ವಹಿಸಿದರು. ಪ್ರಧಾನಮಂತ್ರಿಗಳ ಪ್ರಧಾನಮಂತ್ರಿಗಳು ಜನವರಿ ಇಪ್ಪತ್ತಾರರಂದು ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿರುವ ಅಮರ್ ಜವಾನ್ ಜ್ಯೋತಿಯಲ್ಲಿ ಸೈನಿಕರಿಗೆ ಹೂಮಾಲೆಗಳನ್ನ ಅರ್ಪಿಸುತ್ತಾರೆ. ಕೆಂಪುಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಭಾರತೀಯ ಧ್ವಜವನ್ನು ಹಾರಿಸಿದ ನಂತರ ಮೆರವಣಿಗೆ ಆರಂಭವಾಗುತ್ತದೆ. ಪ್ರತಿ ವರ್ಷ ವಿವಿಧ ದೇಶಗಳ ಮುಖ್ಯಸ್ಥರನ್ನು ಆಚರಣೆಗೆ ಅತಿಥಿಗಳನ್ನು ಆಹ್ವಾನಿಸಲಾಗುತ್ತದೆ. ಭಾರತದ ಮೊದಲ ಗಣರಾಜ್ಯೋತ್ಸವಕ್ಕೆ ಇಂಡೋನೇಷ್ಯಾದ ಮೊದಲ ಅಧ್ಯಕ್ಷರಾದ ಸುಕರ್ನೋ ಅವರನ್ನು ಆಹ್ವಾನಿಸಲಾಗಿತ್ತು. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಭಾರತ ರತ್ನ, ಪದ್ಮ ಪ್ರಶಸ್ತಿಗಳು ಮತ್ತು ಕೀರ್ತಿ ಚಕ್ರದಂತ ಅನೇಕ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ನೀಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲರನ್ನು ನೆನಪಿಸುತ್ತಾ ಸಹಕರಿಸಿದ ತಾಲೂಕಿನ ಸಮಸ್ತ ಮತದಾರ ಬಂಧುಗಳಿಗೆ ಮತ್ತು ಆಡಳಿತ ವರ್ಗದವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಭಾರತದ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವಕ್ಕೆ ಜಯವಾಗಲಿ, HOSADURGA ತಾಲೂಕು ಸಮೃದ್ಧವಾಗಲಿ ವಾಗಲಿ ಎಂದು ಹಾರೈಸಿ ನನ್ನ ಭಾಷಣವನ್ನ ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾತಂತ್ರ್ಯ ಇಲ್ಲದೆ ಸಮಾನತೆ ಇರಲ್ಲ, ಭಾತೃತ್ವ ಇರಲ್ಲ. ಅದೇ ಭಾತೃತ್ವವಿಲ್ಲದೆ ಯಾವುದೇ ಸಮಾಜ ಶಾಂತಿ ನೆಮ್ಮದಿಯಿಂದ ಇರಲ್ಲ. ಈ ದೇಶ ಬಹುಸಂಖ್ಯಾತ, ಬಹು ಧರ್ಮೀಯ, ಬಹು ಜಾತಿ, ಬಹು ಸಂಸ್ಕೃತಿಯ ಮತ್ತು ಜನಾಂಗೀಯ ದೇಶವಾಗಿದ್ದು, ಇವನ್ನ ಎಲ್ಲರೂ ಕೂಡ ಒಂದಾಗಿ ಒಂದು ಧ್ಯೇಯದಿಂದ ಇರಬೇಕು ಅಂತಂದ್ರೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವದ ಅಡಿಯಲ್ಲಿ ನಾವು ಇವತ್ತು ಆಡಳಿತವನ್ನು ನಡೆಸಬೇಕಾಗಿದೆ. ಆ ದಿಕ್ಕಿನಲ್ಲಿ ಕಳೆದ ಎಪ್ಪತ್ನಾಲ್ಕು ವರ್ಷ ಈ ಗಣರಾಜ್ಯ ಬಂದು ಅವತ್ತಿಂದ ಇವತ್ತವರೆಗೆ ಈ ದೇಶ ಅತ್ಯಂತ ಸಮರ್ಥವಾಗಿ ಎಲ್ಲ ಬಾಹ್ಯ ಮತ್ತು ಆಂತರಿಕ ಘರ್ಷಣೆಗಳ ಬಾ ಮತ್ತು ಶಕ್ತಿಗಳ ವಿರುದ್ಧವಾಗಿ ಇದು ಬಹಳ ಗಟ್ಟಿಯಾಗಿ ನಿಂತು ಈ ದೇಶದ ಪ್ರಜಾಪ್ರಭುತ್ವವನ್ನು ನಾವು ಕಾಪಾಡಿದ್ವಿ. ಹಾಗೇನೆ HOSADURGAದಲ್ಲೂ ಕೂಡ ಅತ್ಯಂತ ಸಮರ್ಥವಾಗಿ ನಮ್ಮ ಮಾನ್ಯ ಶಾಸಕರು ಕಳೆದ ಐದು ವರ್ಷಗಳಿಂದ ಏನೆಲ್ಲ ರೈತರ, ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಬದುಕಿನಲ್ಲಿ ಏನೆಲ್ಲ ಅವರು ಪ್ರಭಾವಗಳನ್ನು ಬೀರಿದ್ದಾರೆ ಮತ್ತು ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕಿದ್ದಾರೆ ಅಂತೇಳಿ ತಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಾವು ಬಹಳ ಮುಖ್ಯವಾಗಿ ಕಂದಾಯ ಮತ್ತು ಕೃಷಿ ಇಲಾಖೆಯಿಂದ ಕಳೆದ ಐದು ವರ್ಷಗಳಿಂದ ನಾವು ಸರ ಸತತವಾಗಿ ಸಿರಿಧಾನ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳ ದೊಡ್ಡ ಇಡೀ ಇಂಡಿಯಾದಲ್ಲಿ ಅಂದ್ರೆ ತಪ್ಪಾಗಲ್ಲ, ಇಡೀ ಇಂಡಿಯಾದಲ್ಲಿ ಸಿರಿಧಾನ್ಯದ ಕಣಜ ಅಂದ್ರೆ ನಮ್ಮ HOSADURGA ತಾಲೂಕು. ಈ HOSADURGA ತಾಲೂಕಿನಲ್ಲಿ ಕಳೆದ ವರ್ಷ ನಾವು ಏಳು ಸಾವಿರದ ಚಿಲ್ಲರ ಹೆಕ್ಟರು ಇದ್ದಂತ ಸಿರಿಧಾನ್ಯವನ್ನು ನಾವು ಇವು ಹದಿನೇಳು ಸಾವಿರಕ್ಕಂದ್ರೆ ದುಪ್ಪಟ್ಟು ಮಾಡಿದ್ರ ಮೂಲಕವಾಗಿ ಇಡೀ ರೈತರಿಗೆ ಎಲ್ಲ ರೀತಿಯ ಯಾರ್ಯಾರು ಸಿರಿಧಾನ್ಯ ಬೆಳೀತಾರೋ ಅವರಿಗೆಲ್ಲರೂ ಕೂಡ ಅತ್ಯಂತ ಪ್ರೋತ್ಸಾಹ ಧನವನ್ನ ಸುಮಾರು ಹತ್ತು ಸಾವಿರಕ್ಕೂ ಹತ್ತು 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 ಕೋಟಿಗೆ ಹೆಚ್ಚು ಹಣವನ್ನು ನಾವು ಇವರಿಗಾಗಲೇ ಅವರ ಜಮಾ ಮಾಡಿದ್ದೀವಿ.